ಭಾರತೀಯ ರೂಪಾಯಿ ಮೌಲ್ಯವು ಇತಿಹಾಸದಲ್ಲೇ ಅತ್ಯಂತ ಕನಿಷ್ಠ ಮಟ್ಟಕ್ಕೆ ಕುಸಿದಿದ್ದು, ಅಮೆರಿಕನ್ ಡಾಲರ್ ಎದುರು ತೊಂಬತ್ತು ರೂಪಾಯಿಗಳ ಗಡಿ ತಲುಪಿದೆ. ದೇಶದ ಜಿಡಿಪಿ ಶೇಕಡ ಎಂಟು ಪಾಯಿಂಟ್ ಎರಡರಷ್ಟು ಪ್ರಬಲ ಬೆಳವಣಿಗೆ ದಾಖಲಿಸಿದ್ದರೂ ರೂಪಾಯಿ ಮಾತ್ರ ತೀವ್ರ ಒತ್ತಡಕ್ಕೆ ಸಿಲುಕಿದೆ. ವಿದೇಶಿ ಹೂಡಿಕೆದಾರರು ನಿರಂತರವಾಗಿ ತಮ್ಮ ಬಂಡವಾಳವನ್ನು ಮಾರುಕಟ್ಟೆಯಿಂದ ಹಿಂಪಡೆಯುತ್ತಿರುವುದು, ಅಮೆರಿಕ ಮತ್ತು ಭಾರತದ ನಡುವಿನ ವಾಣಿಜ್ಯ ಮಾತುಕತೆ ಸ್ಥಗಿತಗೊಂಡಿರುವುದು ಹಾಗೂ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅಮೆರಿಕನ್ ಡಾಲರ್ ಬಲಗೊಂಡಿರುವುದು ರೂಪಾಯಿಯ ಈ ಹಠಾತ್ ಕುಸಿತಕ್ಕೆ ಪ್ರಮುಖ ಕಾರಣಗಳಾಗಿವೆ. ಇಂದು ಬೆಳಗ್ಗೆಯಿಂದಲೇ ಬ್ಯಾಂಕುಗಳಲ್ಲಿ ಹಾಗೂ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಡಾಲರ್ಗೆ ಭಾರಿ ಬೇಡಿಕೆ ಕಂಡುಬಂತು. ಆಮದುದಾರರು ತುರ್ತಾಗಿ ಡಾಲರ್ ಖರೀದಿಗೆ ಮುಂದಾಗಿದ್ದರಿಂದ ರೂಪಾಯಿ ಮೌಲ್ಯವು ಎಂಬತ್ತೊಂಬತ್ತು ಪಾಯಿಂಟ್ ಎಂಟು ಸೊನ್ನೆಯಿಂದ ಎಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಐದರ ಮಟ್ಟವನ್ನು ದಾಟಿತು. ಈ ಸಂದರ್ಭದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾರುಕಟ್ಟೆ ಪ್ರವೇಶಿಸಿ ರೂಪಾಯಿ ಮೌಲ್ಯವನ್ನು ತೊಂಬತ್ತರ ಗಡಿಯಲ್ಲೇ ಉಳಿಸಿಕೊಳ್ಳಲು ಡಾಲರ್ ಮಾರಾಟ ಮಾಡಿದೆ ಎಂದು ಮಾರುಕಟ್ಟೆ ತಜ್ಞರು ತಿಳಿಸಿದ್ದಾರೆ. ಜಾಗತಿಕವಾಗಿ ಯೂರೋ ಮತ್ತು ಯೆನ್ ಕರೆನ್ಸಿಗಳ ಎದುರು ಕೂಡ ರೂಪಾಯಿ ಮೌಲ್ಯ ಕುಗ್ಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏಷ್ಯಾದ ಇತರ ದೇಶಗಳ ಕರೆನ್ಸಿಗಳು ಸ್ಥಿರವಾಗಿದ್ದರೂ ಭಾರತೀಯ ರೂಪಾಯಿ ಮಾತ್ರ ಅತಿ ಹೆಚ್ಚು ಮೌಲ್ಯ ಕಳೆದುಕೊಂಡ ಕರೆನ್ಸಿಯಾಗಿ ಗುರುತಿಸಿಕೊಂಡಿದೆ. ಈ ಒಂದೇ ತಿಂಗಳಲ್ಲಿ ವಿದೇಶಿ ಸಂಸ್ಥೆಗಳು ಸಾವಿರಾರು ಕೋಟಿ ರೂಪಾಯಿ ಬಂಡವಾಳವನ್ನು ಹಿಂದಕ್ಕೆ ಪಡೆದಿದ್ದು, ವ್ಯಾಪಾರ ಕೊರತೆಯು ದಾಖಲೆ ಮಟ್ಟಕ್ಕೆ ಏರಿಕೆಯಾಗಿದೆ. ಆರ್ಥಿಕ ತಜ್ಞರ ಪ್ರಕಾರ ಡಿಸೆಂಬರ್ ತಿಂಗಳಿನಾದ್ಯಂತ ಡಾಲರ್ ಎದುರು ರೂಪಾಯಿ ಮೌಲ್ಯವು ಎಂಬತ್ತೊಂಬತ್ತರಿಂದ ತೊಂಬತ್ತರ ಆಸುಪಾಸಿನಲ್ಲೇ ಮುಂದುವರಿಯುವ ಸಾಧ್ಯತೆಯಿದೆ. ರೂಪಾಯಿ ಮೌಲ್ಯ ಕುಸಿತದ ನೇರ ಪರಿಣಾಮ ಜನಸಾಮಾನ್ಯರ ಮೇಲೂ ಆಗಲಿದ್ದು, ವಿದೇಶಿ ಪ್ರವಾಸ, ವಿದೇಶಿ ವ್ಯಾಸಂಗ ಹಾಗೂ ಆಮದು ಮಾಡಿಕೊಳ್ಳುವ ಎಲೆಕ್ಟ್ರಾನಿಕ್ಸ್ ಸೇರಿದಂತೆ ಹಲವು ವಸ್ತುಗಳ ಬೆಲೆ ದುಬಾರಿಯಾಗಲಿದೆ. ಆದರೆ ರಫ್ತು ಆಧಾರಿತ ಕಂಪನಿಗಳಿಗೆ ಇದು ತಾತ್ಕಾಲಿಕವಾಗಿ ಲಾಭದಾಯಕವಾಗಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ, ದೇಶದ ಆರ್ಥಿಕ ಪ್ರಗತಿ ಉತ್ತಮವಾಗಿದ್ದರೂ ಜಾಗತಿಕ ವಾಣಿಜ್ಯ ಒತ್ತಡ ಹಾಗೂ ಅನಿಶ್ಚಿತತೆಗಳು ಭಾರತೀಯ ರೂಪಾಯಿಯನ್ನು ಐತಿಹಾಸಿಕ ಕುಸಿತಕ್ಕೆ ತಳ್ಳಿವೆ. ಭಾರತೀಯ ವಿಮಾನಯಾನ ಕ್ಷೇತ್ರದಲ್ಲಿ ಗಂಭೀರ ಬೆಳವಣಿಗೆಯೊಂದು ನಡೆದಿದ್ದು, ಏರ್ ಇಂಡಿಯಾ ಸಂಸ್ಥೆಯ ವಿರುದ್ಧ ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ಅಥವಾ ಡಿಜಿಸಿಎ ಉನ್ನತ ಮಟ್ಟದ ತನಿಖೆಯನ್ನು ಆರಂಭಿಸಿದೆ. ಏರ್ ಇಂಡಿಯಾ ತನ್ನ ಎ ತ್ರೀ ಟ್ವೆಂಟಿ ವಿಮಾನವನ್ನು ಏರ್ವರ್ದಿನೆಸ್ ಸರ್ಟಿಫಿಕೇಟ್ ಅಥವಾ ಸುರಕ್ಷತಾ ಪ್ರಮಾಣಪತ್ರದ ಅವಧಿ ಮುಗಿದಿದ್ದರೂ ಸುಮಾರು ಒಂದು ತಿಂಗಳ ಕಾಲ ಹಾರಾಟ ನಡೆಸಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಮಾನ್ಯವಾದ ಪ್ರಮಾಣಪತ್ರವಿಲ್ಲದೆ ಈ ವಿಮಾನವು ವಿವಿಧ ಮಾರ್ಗಗಳಲ್ಲಿ ಎಂಟು ಬಾರಿ ಹಾರಾಟ ನಡೆಸಿರುವುದು ಪ್ರಯಾಣಿಕರ ಸುರಕ್ಷತೆಯ ದೃಷ್ಟಿಯಿಂದ ಆತಂಕಕಾರಿ ವಿಷಯವಾಗಿದ್ದು ಮತ್ತು ಇದು ವಿಮಾನಯಾನ ನಿಯಮಾವಳಿಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಈ ವಿಷಯ ಬೆಳಕಿಗೆ ಬರುತ್ತಿದ್ದಂತೆಯೇ ಎಚ್ಚೆತ್ತುಕೊಂಡ ಡಿಜಿಸಿಎ ತಕ್ಷಣವೇ ಆ ವಿಮಾನದ ಹಾರಾಟವನ್ನು ಸ್ಥಗಿತಗೊಳಿಸಿದ್ದು, ಕರ್ತವ್ಯ ಲೋಪ ಎಸಗಿದ ಸಿಬ್ಬಂದಿಯನ್ನು ಕೆಲಸದಿಂದ ಅಮಾನತುಗೊಳಿಸಿದೆ.
ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಏರ್ ಇಂಡಿಯಾ ಇದೊಂದು ವಿಷಾದನೀಯ ಘಟನೆ ಎಂದು ಒಪ್ಪಿಕೊಂಡಿದ್ದು, ಸಂಸ್ಥೆಯ ಆಂತರಿಕ ತನಿಖೆಗೂ ಆದೇಶ ಮಾಡಿದೆ. ವಿಮಾನವೊಂದು ಹಾರಾಟ ನಡೆಸಲು ಅದು ಸುಸ್ಥಿತಿಯಲ್ಲಿದೆ ಎಂದು ದೃಢೀಕರಿಸುವ ಎಆರ್ಸಿ ದಾಖಲೆ ಅತ್ಯಂತ ಪ್ರಮುಖವಾಗಿದ್ದು, ಇದನ್ನು ಗಮನಿಸದೆ ಹಾರಾಟ ನಡೆಸಿರುವುದು ವ್ಯವಸ್ಥೆಯ ಒಳಗಿನ ದೊಡ್ಡ ನಿರ್ಲಕ್ಷ್ಯ ಎಂದು ಡಿಜಿಸಿಎ ಪ್ರಾಥಮಿಕ ವರದಿ ತಿಳಿಸಿದೆ. ಈ ಘಟನೆಯಿಂದಾಗಿ ವಿಮಾನವನ್ನು ಬಾಡಿಗೆಗೆ ನೀಡಿದ ವಿದೇಶಿ ಕಂಪನಿಗಳು ಕೂಡ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಹಾಗೂ ಇದು ಭವಿಷ್ಯದ ವಾಣಿಜ್ಯ ಒಪ್ಪಂದಗಳ ಮೇಲೂ ಪರಿಣಾಮ ಬೀರುವ ಸಾಧ್ಯತೆಯಿದೆ. ಸದ್ಯ ಏರ್ ಇಂಡಿಯಾ ತನ್ನ ಬಳಿ ಇರುವ ಎಲ್ಲಾ ಎ ತ್ರೀ ಟ್ವೆಂಟಿ ವಿಮಾನಗಳ ದಾಖಲೆಗಳನ್ನು ಮರುಪರಿಶೀಲನೆ ಮಾಡುತ್ತಿದ್ದು, ಮುಂಬರುವ ದಿನಗಳಲ್ಲಿ ಡಿಜಿಸಿಎ ತಪ್ಪಿತಸ್ಥರ ವಿರುದ್ಧ ಇನ್ನಷ್ಟು ಕಠಿಣ ಕ್ರಮ ಕೈಗೊಳ್ಳುವ ನಿರೀಕ್ಷೆಯಿದೆ. ಒಟ್ಟಾರೆಯಾಗಿ ಸುರಕ್ಷತಾ ನಿಯಮಗಳನ್ನು ನಿರ್ಲಕ್ಷಿಸಿದರೆ ಎಂತಹ ಗಂಭೀರ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂಬುದಕ್ಕೆ ಈ ಘಟನೆ ಇಡೀ ಭಾರತೀಯ ವಿಮಾನಯಾನ ಕ್ಷೇತ್ರಕ್ಕೆ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ಮುಂಬರುವ ಶುಕ್ರವಾರ ಪ್ರಕಟವಾಗಲಿರುವ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಹಣಕಾಸು ನೀತಿ ಸಮಿತಿ ಅಥವಾ ಎಂಪಿಸಿ ಸಭೆಯ ನಿರ್ಧಾರದ ಮೇಲೆ ಇಡೀ ದೇಶದ ಆರ್ಥಿಕ ವಲಯದ ಚಿತ್ತ ನೆಟ್ಟಿದೆ. ಈ ಬಾರಿ ಆರ್ಬಿಐ ರೆಪೋ ದರವನ್ನು ಕಡಿತಗೊಳಿಸುತ್ತದೆಯೋ ಅಥವಾ ಯಥಾಸ್ಥಿತಿಯನ್ನು ಮುಂದುವರಿಸುತ್ತದೆಯೋ ಎಂಬ ಗೊಂದಲ ಮಾರುಕಟ್ಟೆಯಲ್ಲಿ ಮನೆ ಮಾಡಿದೆ. ಒಂದು ಕಡೆ ದೇಶದ ಜಿಡಿಪಿ ಶೇಕಡ ಎಂಟಕ್ಕಿಂತ ಹೆಚ್ಚಿನ ಬಲವಾದ ಬೆಳವಣಿಗೆಯನ್ನು ದಾಖಲಿಸಿದ್ದರೂ, ಮತ್ತೊಂದು ಕಡೆ ಹಣದುಬ್ಬರ ಅಥವಾ ಬೆಲೆ ಏರಿಕೆ ಪ್ರಮಾಣ ದಶಕದಲ್ಲೇ ಕನಿಷ್ಠ ಮಟ್ಟಕ್ಕೆ ಇಳಿದಿದೆ. ಈ ಎರಡು ಅಂಶಗಳು ಆರ್ಬಿಐ ಎದುರು ಸಂಕೀರ್ಣ ಸವಾಲನ್ನು ತಂದೊಡ್ಡಿವೆ ಎಂದು ಆರ್ಥಿಕ ತಜ್ಞರು ವಿಶ್ಲೇಷಿಸುತ್ತಿದ್ದಾರೆ. ಹಣಕಾಸು ತಜ್ಞರ ವಲಯದಲ್ಲೂ ಈ ಬಗ್ಗೆ ಭಿನ್ನಾಭಿಪ್ರಾಯಗಳು ಕಂಡುಬರುತ್ತಿವೆ. Money control, economic times, Kotak securities ಮತ್ತು ಎಚ್ಎಸ್ಬಿಸಿ ನಂತಹ ಪ್ರಮುಖ ಸಂಸ್ಥೆಗಳು ಈ ಬಾರಿ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ಗಳಷ್ಟು ಬಡ್ಡಿ ದರ ಕಡಿತವಾಗುವ ಸಾಧ್ಯತೆಯಿದೆ ಎಂದು ಅಭಿಪ್ರಾಯಪಟ್ಟಿವೆ. ಆದರೆ state bank of India, bank of Baroda ಮತ್ತು ರೈಟರ್ಸ್ನಂತಹ ಮೂಲಗಳು ಆರ್ಥಿಕತೆ ಈಗಾಗಲೇ ಬಲವಾಗಿರುವುದರಿಂದ ರೆಪೋ ದರದಲ್ಲಿ ಸದ್ಯಕ್ಕೆ ಯಾವುದೇ ಬದಲಾವಣೆ ಆಗದಿರಬಹುದು ಎಂದು ಅಂದಾಜಿಸಿದ್ದಾರೆ. ಈ ಅನಿಶ್ಚಿತತೆಯ ಪರಿಣಾಮ ಈಗಾಗಲೇ ಮಾರುಕಟ್ಟೆಯ ಮೇಲೆ ಗೋಚರಿಸುತ್ತಿದ್ದು, ಬಾಂಡ್ ಮಾರುಕಟ್ಟೆಯಲ್ಲಿ ಅಸ್ಥಿರತೆ ಉಂಟಾಗಿದ್ದು, ರೂಪಾಯಿ ಮೌಲ್ಯವೂ ಕೂಡ ತುಸು ದುರ್ಬಲಗೊಂಡಿದೆ. ಒಂದು ವೇಳೆ ಆರ್ಬಿಐ ಬಡ್ಡಿ ದರವನ್ನು ಇಳಿಕೆ ಮಾಡಿದರೆ ಬಾಂಡ್ ಹೂಡಿಕೆದಾರರಿಗೆ ಲಾಭದಾಯಕವಾಗುತ್ತದೆ. ಬದಲಾಗಿ ದರಗಳು ಸ್ಥಿರವಾಗಿದ್ದರೆ ಮಾರುಕಟ್ಟೆ ಕೊಂಚ ನಿರಾಸೆ ಅನುಭವಿಸುವ ಸಾಧ್ಯತೆಯಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಕಡಿಮೆ ಹಣದುಬ್ಬರ ಮತ್ತು ಬಲವಾದ ಜಿಡಿಪಿ ಬೆಳವಣಿಗೆಯ ಈ ವಿಶಿಷ್ಟ ಸನ್ನಿವೇಶದಲ್ಲಿ ಶುಕ್ರವಾರ ಬೆಳಿಗ್ಗೆ ಹೊರಬೀಳುವ ಆರ್ಬಿಐ ಗವರ್ನರ್ ಅವರ ಘೋಷಣೆ ಅತ್ಯಂತ ಮಹತ್ವವು ಮತ್ತು ಕುತೂಹಲಕಾರಿ ಘಟನೆಯಾಗಲಿದೆ.